ಕೋರ್ಟ್ಗೆ, ಹೈಕೋರ್ಟ್ಗೆ ಮಿಸ್ಲೀಡ್ ಮಾಡಿದ್ದಕ್ಕೆ ಕೋರ್ಟ್ ಇವ್ರಿಗೆ 5 ಲಕ್ಷ ಪೆನಾಲ್ಟಿ ಕೊಟ್ಟಿದ್ದಾರೆ. ಕೇಸು ಡಿಸ್ಮಿಸ್ ಆಯಿತು ಇವ್ರ ಹೇಗೆ. ಬಾಂಬೆ ಡಾನ್ ಅಂತ ಯಾರು ಸರ್ ಬಾಂಬೆ ಡಾನ್ ಅವನು? ಕಂಪ್ಲೇಂಟ್ ಕೂಡ ಆಕ್ಷನ್ ಬಂದಿಲ್ಲ. ಪೊಲಿಟಿಕಲ್ ಮಸಾಲೆ ಪೌಡರ್, ಮನಿ ಪೌಡರ್ ಅಂತ ಹೇಳ್ತಾನೆ ಸರ್ ಅವನು. ನನ್ನ ದುಡ್ಡಿದೆ, ನಾನು ನೋಡ್ಕೊಂತೀನಿ ಹೇಳ್ತಾನೆ ಅವನು. ನೋಡಿ, ಹೈಕೋರ್ಟ್ ಅಲ್ಲಿ ಒನ್ ಪಾಯಿಂಟ್ ಮಾಡಿದ್ರು, ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನ್ ಸೊಸೈಟಿ ಅಂತ ಕೇಸ್ ಹಾಕಿದ್ದಾರೆ. ನಮಗೆ ಕೋರ್ಟ್ ಆರ್ಡರ್ ಇರೋದು, ಆ ಕೋರ್ಟ್ ಆರ್ಡರ್ಗೆ ಪೊಲೀಸರಿಗೆ ಹೇಳಿದ್ರೆ ನೈಟ್ ನೈಟ್ ಆಚೆ ಮಾಡ್ರು, ಎಲ್ಲ ಪೊಸಿಷನ್ ಇಲ್ಲ ಅಂತಂತಾರೆ.
ಅಕ್ರಮವಾಗಿ ಇಡ್ಸ್ಕೊಂಡಿದ್ದಾರೆ ಜಾಗನ. ಪಾಪ ಅವ್ರ ತಾತನ ಆಸ್ತಿ ಅವ್ರಿಗೆ ಬಿಟ್ಕೊಡ್ಲಿ, ಕಾನೂನು ಏನೈತೆ?
ಹೋದ್ರೆ ರೌಡಿಸಂ ಮಾಡ್ತಾ ಇದ್ದಾರೆ, ಹೊಡಿತಾ ಇದ್ದಾರೆ.
ಲೀಸ್ ಇಲ್ಲ ಸರ್, ಸ್ಕೂಲ್ ನೋಡಕ್ಕೆ ಬಿಟ್ಟಿರೋದು.
19ನೇ ತಾರೀಕು ಇವರು ಹೆಂಗೆ ಪ್ರೋಗ್ರಾಮ್ ಮಾಡಿದ್ರು?
ಒಂದ್ ವರ್ಷದಿಂದ ನಾನು ಇಡಿಗೆ, ಸಿಬಿಐಗೆ, ಎನ್ಐಗೆಲ್ಲ ನಾನು ಕಂಪ್ಲೇಂಟ್ ಮಾಡಿದ್ದೀನಿ. ಪೊಸಿಷನ್ ಇರೋದು ನಾವು. ಕೋರ್ಟ್ ಡಿಸೈಡ್ ಮಾಡಿದೆ, you are the land owner, give protection ಅಂತ ಪೊಲೀಸ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ.
ಮೊನ್ನೆ ನಾವು ಬಂದಾಗ ಅವ್ನು ಹೆಂಗೆ ಬಾಯಿ ಬಂದಂಗೆ ಬೈತಾ ಇದ್ದಾನೆ. ಅದು ಹಿಂದಿ ಅವ್ರ ಭಾಷೆಯಲ್ಲಿ ಬೈತಾ ಇದ್ದಾರೆ. karnataka ದಲ್ಲಿ kannada ಮಾತಾಡ್ಬೇಕು ಅವರು.
Not be considered affecting the rights of the respondent, other part of the post of the property ಅಂತ. ನೈಟು ನಮ್ಮ ಪ್ರೋಗ್ರಾಮ್ ಮಾಡೋಕ್ಕೆ, ನಮ್ಮ ಫ್ಯಾಮಿಲಿ ಫಂಕ್ಷನ್ ಮಾಡೋಕ್ಕೆ ಬಾಂಬೆಯಿಂದ ರೋಡಿಗಳು ಬಂದ್ಬಿಟ್ಟು ನನಗೆ ಗಲಾಟೆ ಮಾಡಿ ಆಚೆ ತಳ್ಳಿದ್ದಾರೆ.
ಕೋರ್ಟ್ ಆರ್ಡರ್ ಮುಖಾಂತರ ಅವ್ರಿಗೇನು ಬಿಡಿಸ್ಕೊಡ್ಬೇಕು ಅದನ್ನು ಬಿಡಿಸ್ಕೊಡ್ಲಿ.
ಇದು ಒರಿಜಿನಲ್ ಟ್ರಸ್ಟ್ ಬಂದು the Al Jamia ಅಂತ ಅಲ್ಲಿ ಮೂಲೆಯಲ್ಲಿ ಒಂದು ಬೋರ್ಡ್ ಹಾಕಿದ್ದಾನೆ, ಡೂಪ್ಲಿಕೇಟ್ ಹಾಕೊಂಡು the Al Jamia ಅಂತ.
Bengaluru ಯಾವಾಗ ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಡ್ತೋ ಬೆಂಗಳೂರಿನ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಇಲ್ಲಿ ಭೂಮಿಗಳನ್ನ ತಮಗೆ ಹೇಗ್ ಬೇಕೋ ಹಾಗೆ ಪರಭಾರೆ ಮಾಡಿಕೊಳ್ಳುವಂಥದ್ದು, ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿಕೊಳ್ಳುವಂಥದ್ದು, ದಾನ ಮಾಡಿದಂತ ಭೂಮಿಗಳನ್ನೇ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಪರಭಾರೆ ಮಾಡುವಂತ ಅದೆಷ್ಟೋ ಘಟನೆಗಳನ್ನ ನಾವು ನೋಡಿದ್ದೇವೆ. ಆದ್ರೆ ಇಲ್ಲೊಂದು ಕಡೆ ಶಿಕ್ಷಣ ಸಂಸ್ಥೆಗೆ ದಾನ ನೀಡಿದ್ದ ಜಾಗಕ್ಕೆ ಅಕ್ರಮ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡಂತ ಮುಂಬೈ ಮೂಲದ ವ್ಯಕ್ತಿಯೋರ್ವ ವಂಚಿಸಿರುವ ಪ್ರಕರಣವನ್ನ ಖಂಡಿಸಿ ನೂರಾರು ಮಹಿಳಾ ಕನ್ನಡ ಪರ ಸಂಘಟನೆಗಳು ಮತ್ತು ಅಲ್ಪಸಂಖ್ಯಾತ ಸಂಘಟನೆಗಳು ಕಾಲೇಜು ಮುಂಭಾಗದಲ್ಲಿಯೇ ಪ್ರತಿಭಟನೆಯನ್ನ ನಡೆಸಿದಂತ ಘಟನೆ ನಡೆದಿದೆ. ಬೆಂಗಳೂರು ನಗರದ ಕೆಆರ್ಪುರಂ ಹೋಬಳಿ ವ್ಯಾಪ್ತಿಯ ತಣಿಸಂದ್ರದ ಮುಸ್ಲಿಂ ಕಾಲೇಜು ಮುಂಭಾಗದಲ್ಲಿ ಶನಿವಾರ ಪ್ರತಿಭಟನೆಯನ್ನು ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಕಲಿ ದಾಖಲಾತಿಗಳನ್ನ ಸೃಷ್ಟಿಸಿ ಈ ಒಂದು ಕೃತ್ಯವನ್ನ ಎಸಗ್ತಾ ಇದ್ದಾರೆ, ಪೊಲೀಸ್ನವರು ನಮಗೆ ನ್ಯಾಯವನ್ನ ನೀಡ್ತಿಲ್ಲ ಎನ್ನುವಂತ ಆರೋಪವನ್ನು ಕೂಡ ಮಾಡಿದ್ದಾರೆ. ಈ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
19ಗೆ ಬಂದ್ಬಿಟ್ಟು, ಹೋದ ತಿಂಗಳು 19 ಬಂದ್ಬಿಟ್ಟು ಕೈ ಕತ್ತರಿಸಲಿ, ಬಾಯಿ ಕತ್ತರಿಸಲಿ, ರಿಪಬ್ಲಿಕ್ ಟಿವಿಲೆಲ್ಲ ಬಂದಿದೆ. ಆ 200 ರೂಪಾಯಿ ಆಕ್ಷನ್ ಮಾಡಿಲ್ಲ, FIR ಮಾಡಿಲ್ಲ. ಈಗ ನನಗೆ ನೈಟ್ ನೈಟ್ ನನ್ನ ಫ್ಯಾಮಿಲಿಯಲ್ಲೇ ಹೊಡೆದು ಆಚೆ ಕಳಿಸಿದ್ದಾರೆ. ಬಾಂಬೆ ಡಾನ್ ಅವನು ರೋಡಿ ಅಂತ, ಬಾಂಬೆ ಡಾನ್ ಅಂತ ಅವನು ನಮ್ಮ karnataka ಬಂದ್ಬಿಟ್ಟು ರೋಡಿಸಮ್ ಮಾಡ್ತಾರೆ ಅವನು. ಬಾಂಬೆ ಡಾನ್ ಅಂತ ಯಾರು ಸರ್ ಬಾಂಬೆ ಡಾನ್ ಅವನು? ಕಂಪ್ಲೇಂಟ್ ಕೂಡ ಆಕ್ಷನ್ ಬಂದಿಲ್ಲ. ಪೊಲಿಟಿಕಲ್ ಮನಿ ಕೊಡು ಅಂತ ಹೇಳ್ತಾನೆ ಸರ್ ಅವನು. ನನ್ನ ದುಡ್ಡಿದೆ, ನಾನು ನೋಡ್ಕೊಂತೀನಿ ಹೇಳ್ತಾನೆ ಅವನು.
ನ್ಯಾಯಾಲಯಕ್ಕೆ ಅವರು ಮರ್ಯಾದೆ ಕೊಡ್ತಾ ಇಲ್ಲ.
ಹೈಕೋರ್ಟ್ ಆರ್ಡರ್ಗೂ ಮರ್ಯಾದೆ ಕೊಡ್ತಾ ಇಲ್ಲ, ಲೋವರ್ ಕೋರ್ಟ್ಗೂ ಮರ್ಯಾದೆ ಕೊಡ್ತಾ ಇಲ್ಲ.
ಹೈಕೋರ್ಟ್ಗೆ ಆರ್ಡರ್ ಇದೆಲ್ಲ ಅವ್ರ ಸ್ವತ್ತು ಟ್ರಸ್ಟು ನಿಮ್ದು ಅಂತ ಹೈಕೋರ್ಟ್ ಅವರು ಆರ್ಡರ್ ಕೊಟ್ಟಿದ್ದಾರೆ.
ಯಾರಿಗೆ ಮರ್ಯಾದೆ ಕೊಡೋದು ಇವರು? ನಾನು ಇನ್ನೊಂದು ಸರ್ ಇರಿ, ನಾನು ED CBIಗೆ ಎಲ್ಲ ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಸರ್.
ಯಾಕೆ ಹೈಕೋರ್ಟ್ಗೆ
ಅರ್ಷದ್ ಮುಖ್ತಾರ್ ಅಂತ ಬಾಂಬೆ ಡಾನ್ ಅಂತ ಸರ್ ಅವನು. ಬಾಂಬೆ ಡಾನ್ ಅವನು, ಅರ್ಷದ್ ಮುಖ್ತಾರ್ ಅವನು, ಬಾಂಬೆ ಡಾನ್ ಅವನು.
ನಮ್ಮ ಸ್ವತ್ತಲ್ಲಿ ಅಕ್ರಮವಾಗಿದ್ದಾರೆ ಅವರು.
ನನ್ಗೆ ಪ್ರೂಫ್, ನಮ್ಗೆ ಕೋರ್ಟ್ ಆರ್ಡರ್ ಇರೋದು. ಆ ಕೋರ್ಟ್ ಆರ್ಡರ್ಗೆ ಪೊಲೀಸರಿಗೆ ಹೇಳಿದ್ರೆ ನೈಟ್ ನೈಟ್ ಆಚೆ ಮಾಡ್ರೆ ಎಲ್ಲ ಪೊಸಿಷನ್ ಇಲ್ಲ ಅಂತಂತಾರೆ. ಕೋರ್ಟ್ ಡಿಸೈಡ್ ಮಾಡಿದ ಪೊಲೀಸ್ ಪೊಸಿಷನ್, ಪೊಲೀಸರು ಡಿಸೈಡ್ ಮಾಡೋದ ಪೊಸಿಷನ್.
ನಮ್ಗೆ ಆ ಗಲಾಟೆಯಲ್ಲಿ ಹೊಡೆದು ಕಳಿಸಿ ನಾವು ಇಲ್ಲಿಂದ ಹೋಗೋ ಬರೋ ಮಾಡ್ತಾ ಇದ್ವು. ನಾವು ಇಲ್ಲಿ ಹೋಗೋ ಬರಕ್ಕೆ ಮಾಡ್ತಾ ಇತ್ತು, ಹೋಗ ಬರಕ್ಕೆ ಬಿಡ್ತಾ ಇಲ್ಲ.
ನಮ್ದಾಗ ಸರ್ ಕೋರ್ಟ್ ಆರ್ಡರ್ ಇದೆ,
ನಾವು ಹೋದ್ರೆ ರೌಡಿಸಮ್ ಮಾಡ್ತಾ ಇದ್ದಾರೆ, ಹೊಡಿತಾ ಇದ್ದಾರೆ.
ಲೀಸ್ ಇಲ್ಲ ಸರ್, ಸ್ಕೂಲ್ ನೋಡಕ್ಕೆ ಬಿಟ್ಟಿರೋದು.
19ನೇ ತಾರೀಕಿಗೆ ಇವ್ರು ಹೆಂಗೆ ಪ್ರೋಗ್ರಾಮ್ ಮಾಡಿದ್ರು? ಕೋರ್ಟ್ ಆದೇಶ ಇದೆ, ಕೋರ್ಟ್ ಆದೇಶ ಇದೆ.
ಈಗ ಸರ್ ಇನ್ನೊಂದು ಹೇಳ್ತೀನಿ ಪ್ರೆಸ್, ಆ ಬೋರ್ಡ್ ನೋಡಿ, ಮ್ಯಾನೇಜ್ಮೆಂಟ್ ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನ್ ಸೊಸೈಟಿ ಅಂತ. ಇಲ್ಲಿ ಪೊಲೀಸರು ಎಲ್ಲ ಇದ್ದಾರೆ. Jamia Mohammadiya education society trust register ಆಗಿದ್ರೆ ನಂಗೆ ಅರೆಸ್ಟ್ ಮಾಡಿ. ಇಲ್ಲಿ ಅಲ್ಜಾಮಿಯಾ ಅಂತ ಆಗಿದ್ದಾರೆ ನೋಡಿ, ಇಲ್ಲಿ ಕ್ಯಾಮ್ರಾ ತೋರಿಸಿ, ಅಲ್ಜಾಮಿಯಾ ಅಂತ ತೋರಿಸಿ ಸರ್ಟಿಫಿಕೇಟ್.
ಬೇಕದು
ಡೂಪ್ಲಿಕೇಟ್ ಒರಿಜಿನಲ್ ಇರೋದು ದಿ ಅಲ್ಜಾಮಿಯಾ ಅಂತ, ಅದು ಟ್ರಸ್ಟ್ ಒರಿಜಿನಲ್. ಒಂದ್ ಗಾಡಿಯಲ್ಲಿ ಎರಡು ಗಾಡಿ ಓಡಿಸ್ತಾರೆ.
ಹೊರ ದೇಶದಿಂದ ಕೋಟಿ ಕೋಟಿ.
ನಾನು ಒಂದ್ ವರ್ಷದಿಂದ ನಾನು EDಗೆ, CBIಗೆ, NIಗೆಲ್ಲ ನಾನು ಕಂಪ್ಲೇಂಟ್ ಮಾಡಿದ್ದೀನಿ. ಇದೆಲ್ಲ ನಡೀತದೆ, ಅನ್ಯಾಯ ನಡೀತದ ಅಂತ. ಬರೀ ನಂಗೆ RTI ಮುಖಾಂತರ ನನಗೆ ಬರೀ ಆಶ್ವಾಸನೆ ಕೊಡ್ತಾ ಇದ್ದಾರೆ. ಪ್ರೆಸೆಂಟ್ ಗೌರ್ಮೆಂಟ್ಗೂ ನಾನು ಅಪ್ಲಿಕೇಶನ್
ಇಲ್ಲಮ್ಮ, ಇದ್ರ ಬಗ್ಗೆ ಮೆನ್ಷನ್ ಅಲ್ಲ.
ಸರ್ ಸರ್ ಇಲ್ಲ ಇಲ್ಲ ಹೋಗ್ಲಮ್ಮ, ನಾನು ಇಲ್ಲಿಂದ ಕೂತ್ಕೊಂಡು, ಯಾಕಂದ್ರೆ ಇಲ್ಲಿ ಬಿಟ್ಟರೆ ನನಗೆ ಪ್ರಾಣಕ್ಕೆ ಅಪಾಯ, ಈ ನಮ್ಮ ಮಕ್ಕಳಿಗೆ ಬಿಡಲ್ಲ.
ಜಯಡಯ್ಯ ಬಾರ ತಗೊಂಬರಯ್ಯ.
ಕೋರ್ಟ್ ಆರ್ಡರ್ ಇದೆ ನನಗೆ, ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ.
ಹೌದು, ಹೀಗೆ ನೂರಾರು ಸಂಖ್ಯೆಯಲ್ಲಿನ ಮಹಿಳಾ ಕನ್ನಡ ಪರ ಸಂಘಟನೆಗಳ ಕಾರ್ಯಕರ್ತರು ಈ ಒಂದು ಥಣಿಸಂದ್ರದಲ್ಲಿರುವಂತಹ ಮೊಹಮ್ಮದಿಯ ಎಜುಕೇಶನ್ ಸೊಸೈಟಿ ಮುಂಭಾಗದಲ್ಲಿ ಘೋಷಣೆಗಳನ್ನು ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮುಂಬೈನ ಆಲ್ ಜಮಿಯಾ ಮೊಹಮ್ಮದಿಯ ಎಜುಕೇಶನ್ ಸೊಸೈಟಿ ಇದೊಂದು ನೋಂದಾಯಿತವಲ್ಲದ ಸೊಸೈಟಿ ಆಗಿದ್ದು, ಆ ಒಂದು ಹೆಸರಿಗೆ ವರ್ಗಾವಣೆಯನ್ನ ಮಾಡಿಕೊಳ್ಳೋದಕ್ಕೆ ನಕಲಿ ಪತ್ರಗಳನ್ನ ಸೃಷ್ಟಿಸಿದ್ದಾರೆ ಎನ್ನುವಂತ ಗಂಭೀರ ಆರೋಪವನ್ನ ಮೂಲ ಜಮೀನುದಾರರು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಈ ಒಂದು ಕೋಟ್ಯಾಂತರ ರು ಬೆಲೆ ಬಾಳುವಂತಹ ಥಣಿಸಂದ್ರದ 5.19 ಎಕರೆ ಭೂಮಿಯನ್ನ ಪರವಾನಗಿ ಪಡೆಯದೆ ಅಲ್ಲಿ ಕಟ್ಟಡವನ್ನ ನಿರ್ಮಾಣ ಮಾಡಿರೋದಕ್ಕೆ 1991ರಲ್ಲೇ ಜಿಲ್ಲಾಧಿಕಾರಿಗಳು ದಂಡ ವಿಧಿಸಿ ಕಂದಾಯ ಇಲಾಖೆಗೆ ಆ ಒಂದು ಕಂದಾಯವನ್ನು ವಸೂಲಿ ಮಾಡುವಂತೆ ಆದೇಶವನ್ನು ನೀಡಿದ್ರಂತೆ. ಅದನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಈ ಜಾಗದ ಮಾಲೀಕರಾಗಿರುವಂತ ಮಸೀ ಅಹಮದ್, ಹಫೀಜ್ ಅಬ್ದುಲ್ಲಾ, ಅಮೀದ್ ಅಕ್ರಮ್ ಪಾಷಾ, ಅಬ್ದುಲ್ಲಾ ಅಮೀದ್ ಪಾಷಾ, ಸೈಯದ್ ಉಮಿಯುಲ್ಲಾ, ಚಾಂದ್ ಪಾಷಾ, ನಯಾಜ್ ಅಹಮದ್ ಮುಂತಾದವರು ಆ ಒಂದು ದಾಖಲಾತಿಗಳನ್ನ ಪ್ರದರ್ಶಿಸಿದರು. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಒಂದು ಸಂದರ್ಭದಲ್ಲಿ ಯಾವೆಲ್ಲ ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಒಂದ್ ನಿಮಿಷ ಇರಪ್ಪ,
ಸರ್ ಕ್ಯಾಮ್ರಾ ಹೇಳ್ಬೇಕು, ಕ್ಲೋಸ್ ಆಗಿದೆ ಅಂತ.
ಒಂದ್ ನಿಮಿಷ ಇರ್ರಿ. ನೋಡ್ರಿ ಇಲ್ಲಿ ಇದು ಯಾವ್ದು? 25479. ಇದು ಏನಾಗಿದೆ ಇವಾಗ? ಇದರಲ್ಲಿ ಕೋರ್ಟಲ್ಲಿ
ಅಲ್ಲಿ ಬನ್ನಿ.
Police station ನೀವು Kindly family of this public ಇದೆ.
ಇರಿ ಇರಿ, ಹೈಕೋರ್ಟ್ ಏನಂತ ಹೇಳಿದೆ? ಇರಿ ಇರಿ, ಹೈಕೋರ್ಟ್ ಏನ್ ಕೊಟ್ಟಿದೆ? Both parties are direct to maintain school respect of the school which established in a portion of not be considered affecting the rights of the respondent other part of the portion of the property ಅಂತ.
ಏ, ಒಂದ್ ಕೆಲಸ ಮಾಡು. ಏ ಖುಷಿ, ಒಂದ್ ಕೆಲಸ, ಇವನ್ನೆಲ್ಲ ಕಳ್ಸಿ ಬಸ್ ಸ್ಟೇಷನ್ ಮಾತಾಡು. ಇವನ್ನ ಕರ್ಸಿ ಬಾರಿ ಮಾತಾಡು. ಕರ್ಸಿ ಇಲ್ಲಿ ಎಲ್ಲಾರ್ಗು. ಸುಮ್ಮನೆ FIR ಮಾಡಿಸ್ಕೊಂಬೇಡ, ಅರ್ಥ ಆಯ್ತಾ? ನಾನು ಹೇಳೋದು ಅರ್ಥ ಮಾಡ್ಕೊಳ್ಳ. ಅಮ್ಮ ಹೇಳ್ತಾಳೆ ಎಲ್ಲಿ ಅಮ್ಮ.
ಅವನು ಬಂದು ಕೈ ಕತ್ತರಿಸ್ತೀನಿ, ಕಾಲು ಕತ್ತರಿಸ್ತೀನಿ ಹೇಳ್ತಾನೆ. ಹೆಂಗ್ ಹೇಳ್ತಾರೆ ಅವನು?
ನಡಿ ಸ್ಟೇಷನ್. ಕರ್ಕೊಂಡು ಬಂದು ಕರ್ಕೊಂಡು ನಡಿ ಬಲ್. ಏ
ಹೈಕೋರ್ಟ್ಗೆ ಮಿಸ್ಲೀಡ್ ಮಾಡಿದ್ದಕ್ಕೆ ಕೋರ್ಟ್ ಇವ್ರಿಗೆ 5 ಲಕ್ಷ ಪೆನಾಲ್ಟಿ ಕೊಟ್ಟಿದ್ದಾರೆ. ಕೇಸು ಡಿಸ್ಮಿಸ್ ಆಯಿತು ಇವ್ರ ಹೇಗೆ. ತಿರ್ಗಾ ನನಗೆ ಲೋವರ್ ಕೋರ್ಟು ಮೇಹಾಲ್ ಕೋರ್ಟಲ್ಲಿ ನನಗೆ ಏನಾಗಿದೆ, ಇಂಜೆಕ್ಷನ್ ಆರ್ಡರ್ ಕೊಟ್ಟಿದ್ದಾರೆ. ನಮಗೆ ಪೊಲೀಸವ್ರಿಗೆ ಹೇಳಿದ್ದಾರೆ ಪ್ರೊಟೆಕ್ಷನ್ ಕೊಡಿ ಫ್ಯಾಮ್ಲಿಗೆ ಅಂತ, ಅದೂ ಆಗ್ತಾ ಇಲ್ಲ. ಇದು ಬಂದುಬಿಟ್ಟು ನೋಡಿ ಸರ್, ಈಗ ಇವನು ಬಾಂಬೆ ಟ್ರಸ್ಟು the ಅಲ್ಜಾಮೆ ಅಂತ ಒರಿಜಿನಲ್ ಟ್ರಸ್ಟ್ ಬಾಂಬೆ ಅಂತ, ದಿ ಅಲ್ಜಾಮೆ ಅಂತ ಟ್ರಸ್ಟು, ಅದು PTR number 5547. ಇಲ್ಲಿರೋದು ಅಲ್ಜಾಮಿಯಾ ಅಂತ, ಅಂಡರ್ the Al Jamia ಅಂತ. ಇಲ್ಲಿರೋದು ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನ್ ಸೊಸೈಟಿ ಅಂತ. ಎರಡು ಟ್ರಸ್ಟು ಫೇಕ್ ಟ್ರಸ್ಟು. ನಾನು ಇಡಿಗೆ, CBIಗೆ, NIಗೆಲ್ಲ ಕೊಟ್ಟಿದ್ದೀನಿ, ಅವರು ಲೆಟರ್ ಕಳಿಸಿದ್ದಾರೆ. ಒರಿಜಿನಲ್ ಟ್ರಸ್ಟ್ ಬಂದು the Al Jamia Mohammadiya education society ಅಂತ. ಕೋರ್ಟಲ್ಲಿ, ನಮ್ಮ ಕೋರ್ಟಲ್ಲಿ ಏನು ಮಾಡಿದ್ದಾರೆ ಇವರು, ಹೈಕೋರ್ಟಲ್ಲಿ ಹೋಗ್ಬಿಟ್ಟು ನೋಡಿ, ಹೈಕೋರ್ಟಲ್ಲಿ ಒಂದು ಪಾಯಿಂಟ್ ಮಾಡಿದ್ರು, ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನ್ ಸೊಸೈಟಿ ಅಂತ ಕೇಸ್ ಹಾಕಿದ್ದಾರೆ. ಇದು ಅನ್ರಿಜಿಸ್ಟರ್ಡ್ ಟ್ರಸ್ಟು, ನನಗೆ ಗೊತ್ತಿರಲಿಲ್ಲ. ಕೇಸ್ ಆದಮೇಲೆ ನಾವು ಹೋಗಿ RTI ತೋರ್ ನೋಡಿದೆ, the Al Jamia Mohammadiya education society ಅಂತ ನನಗೆ ಗೊತ್ತಿದೆ. ಆಮೇಲೆ ನಾನು ಮುಂಬೈ ಟ್ರಸ್ಟ್ ಆಫೀಸಲ್ಲಿ ಹೋಗಿ ಚೆಕ್ ಮಾಡಿದ್ರೆ ದಿ ಅಲ್ ಜಾಮಿಯಲ್ಲಿ ಈ ಬೆಂಗಳೂರು ಪ್ರಾಪರ್ಟಿಯನ್ನು ಮರ್ಜ್ ಆಗಿದೆ ಅಂದರೆ ಏನು ಮರ್ಜ್ ಆಗಿಲ್ಲ, ಈ ಪ್ರಾಪರ್ಟಿಗೂ ನಮಗೆ ಸಂಬಂಧ ಇಲ್ಲ ಅಂತ ಅವರು ಹೇಳ್ಬಿಟ್ರು. ಈಗ ಏನಾಗಿದೆ ಅಂದರೆ ಇವರು ನೋಡಿ, ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನ್ ಸೊಸೈಟಿಯಿಂದ 5 ಲಕ್ಷ ರೂಪಾಯಿ ಪೆನಾಲ್ಟಿ ಕೋರ್ಟ್ಗೆ ಮೋಸ, ಡೂಪ್ಲಿಕೇಟ್ ಅಕೌಂಟಿಂದ ಅಕೌಂಟ್ ಟ್ರಾನ್ಸ್ಫರ್ ಮಾಡಿದ್ದಾರೆ. ನಾನು ಒಂದೇ ಸಾರಿ ಹೇಳ್ತಾ ಇರೋದು, ಇದು ಸೆಂಟ್ರಲ್ ಗೌರ್ಮೆಂಟು ಇನ್ಕ್ವೈರಿ ಮಾಡ್ತಾರೆ, ಸ್ಟೇಟ್ ಗೌರ್ಮೆಂಟ್ ಇನ್ಕ್ವೈರಿ ಮಾಡ್ತಾರೆ. ನನಗೆ ನಂಬಿಕೆ ಇದೆ, ಸ್ಟೇಟ್ ಗೌರ್ಮೆಂಟ್ ಮೇಲೆ ನಂಬಿಕೆ ಇದೆ, ಸೆಂಟ್ರಲ್ ಗೌರ್ಮೆಂಟ್ ನಂಬಿಕೆ ಇದೆ, ಅವ್ರು ಮಾಡ್ತಾರಂತ. ಈಗ ಪ್ರೆಸೆಂಟ್ ಏನು ಪ್ರಾಬ್ಲಮ್ ಅಂದರೆ, ನೈಟು ನಮ್ಮ ಪ್ರೋಗ್ರಾಮ್ ಮಾಡೋಕ್ಕೆ, ನಮ್ಮ ಫ್ಯಾಮಿಲಿ ಫಂಕ್ಷನ್ ಮಾಡೋಕ್ಕೆ ಬಾಂಬೆಯಿಂದ ರೌಡಿಗಳು ಬಂದ್ಬಿಟ್ಟು ನನಗೆ ಗಲಾಟೆ ಮಾಡಿ ಆಚೆ ತಳ್ಳಿದ್ದಾರೆ. ನನಗೆ ಏನಾಗಿದೆ, ಸ್ಟೇಷನ್ ಹೋದರೆ ನಿನ್ನ ಪೊಸಿಷನ್ ಇಲ್ಲ ಅಂತ ಹೇಳ್ತಾರೆ. ಪೊಸಿಷನ್ ಕೊಡೋದು ಯಾರ ಜವಾಬ್ದಾರಿ? ಪೊಸಿಷನ್ ನಾವಿರೋದು, ಪೊಸಿಷನ್ ಇರೋದು ನಾವು. ಕೋರ್ಟೇ ಡಿಸೈಡ್ ಮಾಡಿದೆ, you are the land owner, give protection ಅಂತ ಪೊಲೀಸ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಸ್ಕೂಲ್ ಮಕ್ಕಳಿಗೆ ಯೂಸ್ ಮಾಡ್ತಾರೆ ಇವರು. ಮಕ್ಕಳು ಮಾಡ್ಬಿಟ್ಟು ಮೊನ್ನೆ 19, ಹೋದ ತಿಂಗಳು 19ರಲ್ಲಿ ಕೈ ಕತ್ತರಿಸಿ ಕಾಲು ಕತ್ತರಿಸಿ ಅಂತ ಮುಂಬೈಯಿಂದ ಬಂದ್ಬಿಟ್ಟು ಎಲ್ಲ ಧರ್ಮಗಳಿಗೆ ಅಪಪ್ರಚಾರ ಮಾಡಿ ಹೋಗಿದ್ದಾನೆ. ಇವರು ದೂರು ಕೊಟ್ಟಿದ್ದಾರೆ, ಇವಾಗ FIR ಆಗಿಲ್ಲ. ಅದು ಆಗಲಿ, ಅದು ಆ ಪ್ರೋಗ್ರಾಮ್ ಆಗೋದು ಮುಂಚೆ ನಾನು 8ನೇ ತಾರೀಕು ಬಂದು ಇಲ್ಲಿ ಬಂದು ಹೇಳ್ದೆ, ಇಲ್ಲಿ ಫಂಕ್ಷನ್ ನಡೀತಾ, ಫಂಕ್ಷನ್ ಮಾಡಿ ಬಿಡಬಾರ್ದು ಅಂತ. ಅಕಸ್ಮಾತ್ ಬಿಡ್ತಾ ಇಲ್ಲ ಅಂದರೆ ಇಲ್ಲಿ ಅವನು ಈ ಥರ ರಾಂಗ್ ಮಾಡ್ತಾ ಇರಲಿಲ್ಲ. ಈಗ ನಮ್ಮ ಜಾಗದಲ್ಲಿ ನನಗೆ ಫಂಕ್ಷನ್ ಮಾಡಿಕೊಡ್ಬೇಕು. ನಾನು DGಗೆ, IGPಗೆ ಎಲ್ಲರಿಗೂ ಲೆಟರ್ ಕೊಟ್ಟಿದ್ದೀನಿ ಮುಂಚೆನೂ. ಈಗ ಮೊನ್ನೆ ಮೊನ್ನೆ DCPಗೆಲ್ಲ ಲೆಟರ್ ಕೊಟ್ಟಿದ್ದೀನಿ. ನನಗೆ ಇಲ್ಲಿ ಫಂಕ್ಷನ್ ನಡೀತದೆ as per court order, commissioner ಕೊಟ್ಟಿದ್ದೀನಿ. ನನಗೆ ಈಗ ಯಾರು ಬಂದು ಗಲಾಟೆ ಮಾಡಿದ್ರೆ ರಕ್ಷಣೆ ಕೊಡಿ ಅಂತ ಆಲ್ರೆಡಿ ನಾನು ಅಡ್ವಾನ್ಸ್ ಆಗಿ ಎಲ್ಲ ಕಡೆ ಕಂಪ್ಲೇಂಟ್ ಕೂಡ ಎಂಪ್ಲಾಯ್ಮೆಂಟ್ ಕಾಪಿ ಇದೆ ನನ್ನ ಹತ್ರ.
ಇದು ಇಲ್ಲಿಗಲ್ ಟ್ರಸ್ಟು, ಈಗಲೂ ಹೇಳ್ತಾ ಇದ್ದೀನಿ. ಆನ್ ರೆಕಾರ್ಡು, ಸರ್ಟಿಫಿಕೇಟ್ ಕಾಪಿ ಬೇಕಾದ ಎಲ್ಲ ಪ್ರೆಸ್ ಅವ್ರಿಗೆ ಕೊಡ್ತೀನಿ ನಾನು. ಇದು ಒರಿಜಿನಲ್ ಟ್ರಸ್ಟ್ ಬಂದು the Aljamia ಅಂತ ಅಲ್ಲಿ ಮೂಲೆಯಲ್ಲಿ ಒಂದು ಬೋರ್ಡ್ ಹಾಕಿದ್ದಾನೆ, ಡೂಪ್ಲಿಕೇಟ್ ಹಾಕೊಂಡು the Aljamia ಅಂತ. ಅಲ್ಜಾಮಿಯಾ ಟ್ರಸ್ಟ್ ಇಲ್ಲ ಇಂಡಿಯಾಲಿ, ಅಲ್ಜಾಮಿಯಾ ಟ್ರಸ್ಟ್ ಇಲ್ಲ. ಪ್ಲಸ್ ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನ್ ಟ್ರಸ್ಟ್ ಇಂಡಿಯಾಲಿ ಇಲ್ಲ. ನಾ ಎಲ್ಲ ಡಿಪಾರ್ಟ್ಮೆಂಟ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು. ಈಗ ನನಗೆ ಪ್ರೋಗ್ರಾಮ್ ಮಾಡೋಕ್ಕೆ ನನಗೆ ಇಲ್ಲಿ ನನ್ನ ಗೇಟ್ ನನಗೆ ಓಪನ್ ಮಾಡೋಕ್ಕೆ ಬಿಡ್ತಾ ಇಲ್ಲ, ಪ್ರೋಗ್ರಾಮ್ ಮಾಡೋಕ್ಕೆ ಬಿಡ್ತಾ ಇಲ್ಲ. ನಾನು ಎಲ್ಲ ಡಿಪಾರ್ಟ್ಮೆಂಟ್ಗೂ ನಾನು ಇದ್ದವರೆಗೂ ಇಲ್ಲಿಗಲ್ ಆಕ್ಟಿವ್ ಯಾವುದೂ ಮಾಡಿಲ್ಲ. ನಾನು 28 ಅಕೌಂಟ್ ಈ ಡೂಪ್ಲಿಕೇಟ್ ನಡೀತಾ ಇದೆ ನನಗೆ, ಅದನ್ನು ಕೊಟ್ಟಿದ್ದೀನಿ. ಸೆಂಟ್ರಲ್ ಗೌರ್ಮೆಂಟು ಆಶ್ವಾಸನೆ ಕೊಟ್ಟಿದ್ದಾರೆ, ನಾನು ಇಂಕ್ವೈರಿ ಮಾಡ್ತೀನಿ ಅಂತ. ಸರ್ ನನ್ಗೆ ಏನಂದ್ರೆ ಸರ್, ನಾನು ಇಲ್ಲಿ ನನ್ನ ಪ್ರೋಗ್ರಾಮ್ ಇಲ್ಲಿ ಮಾಡ್ತಾ ಇದ್ದೀನಿ, ನನಗೆ ರಕ್ಷಣೆ ಕೊಡಬೇಕು ಸರ್.
ಇದು ಒಟ್ಟು 5.9 ಎಕರೆ ಜಮೀನಾಗಿದ್ದು ಶಿಕ್ಷಣ ಸಂಸ್ಥೆಗೆ ಅಂತೇಳಿ 2 ಎಕರೆಗಳನ್ನ ಮೀಸಲಿಡಬೇಕಾಗಿದೆ ಅಂತೇಳಿ ನ್ಯಾಯಾಲಯ ಆದೇಶವನ್ನ ನೀಡಿತ್ತು. 1994ರಲ್ಲಿ ಮೊಹಮ್ಮದೀಯ ಎಜುಕೇಶನಲ್ ಟ್ರಸ್ಟ್ ಎಂಬ ಈ ಒಂದು ಸಂಸ್ಥೆಗೆ 10,800 ಚದರ ಅಡಿಯನ್ನ ಮೀಸಲಿಟ್ಟಿದ್ದರು. ಆಡಳಿತ ನಿರ್ವಹಣಾ ಜವಾಬ್ದಾರಿಯನ್ನ ಜನಾಬ್ ಮೌಲಾನಾ ಫೀರಫ್ ಅಹಮದ್ ಹುಮೇರಿ ಸಾಹೇಬ್, ಜನಾಬ್ ಅಬ್ದುಲ್ಲಾ ರಾಕೀಬ್, ಜನಾಬ್ ಹಾರೆಲ್ ಜಲೀಲ್ ಸಾಹೇಬ್ ವಹಿಸಿದ್ರಂತೆ. ಆದ್ರೆ 1999ರಲ್ಲಿ ಫೆಬ್ರವರಿ 18ರಂದು ಒರೆಲ್ ಹಿಬ್ಬ ಎಂಬ ಮುಸ್ಲಿಂ ಸಾಂಪ್ರದಾಯಿಕ ಉಡುಗೊರೆ ಅಂತೇಳಿ ಮಾಡಿಕೊಂಡು ಚಾಪಾ ಕಾಗದ ಅಂದ್ರೆ ನಕಲಿ ಚಾಪಾ ಕಾಗದಗಳನ್ನು ಸೃಷ್ಟಿ ಮಾಡಿಕೊಂಡು ಟ್ರಸ್ಟ್ಗೆ ನೀಡಿದ್ದ 10,800 ಚದರಡಿ ಜಾಗದ ಜೊತೆಗೆ ಉಳಿದೆಲ್ಲ ಜಾಗವನ್ನ 2022ರಲ್ಲಿ ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನ್ ಸೊಸೈಟಿ ಹೆಸರಿನಲ್ಲಿ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ದಾವೆ ಹೂಡಿ ಪಾಲಿದಾರಿಕೆಯನ್ನ ಪ್ರಶ್ನಿಸಿದ್ದಾರೆ. ವಿಚಾರಣೆ ನಡೆಸಿದಂತಹ ನ್ಯಾಯಾಲಯ All Jamia Mohammadiya Education Society Mumbai ನೋಂದಾಯಿತ ಶಿಕ್ಷಣ ಸಂಸ್ಥೆಯಲ್ಲ ಮತ್ತು ಅರ್ಜಿದಾರರು ಸಂಸ್ಥಾಪಕರ ಕುಟುಂಬದ ವ್ಯಕ್ತಿಯೂ ಅಲ್ಲ ಎಂಬ ವಿಷಯವನ್ನ ಗಮನಿಸಿ ಅರ್ಜಿಯನ್ನ ವಜಾಗೊಳಿಸಿತ್ತಂತೇಳಿ ಮಸೀ ಅಹಮದ್ ವಿವರಿಸಿದರು.
ಅನ್ಯಾಯ ಆಗೈತೆ, ಅದನ್ನು ಕೇಳೋಕ್ಕೆ ಬಂದಿದ್ದೀವಿ. ನಮಗೆ ಅವರು ಅಣ್ಣ ತಮ್ಮದಿರೋ ಯಾವ ಜನ್ಮದಲ್ಲಿ ಅಣ್ಣ ತಮ್ಮದಿರಾಗಿ ಹುಟ್ಟಿದ್ರೋ ನಮ್ಗೆ ಗೊತ್ತಿಲ್ಲ. ಕಷ್ಟ ಅಂತ ನಮ್ಗೆ ಯಾರಾನ ಮೆಸೇಜ್ ಹಾಕಿದ್ರೆ ನಾವು ಬಂದುಬಿಡ್ತೀವಿ. ನಾವು ಹೇಳ್ತೀವಿ ಕೋರ್ಟ್ ಆರ್ಡ್ ಐತೆ, ಕೋರ್ಟ್ ಆರ್ಡ್ ಮುಖಾಂತರ ಅವ್ರಿಗೇನು ಬಿಡಿಸ್ಕೊಡ್ಬೇಕು ಅದನ್ನು ಬಿಡಿಸ್ಕೊಡ್ಲಿ. ಅವ್ರೇನು ಅನ್ಯಾಯವಾಗಿ ಹೋಗಿ ಕೂತ್ಕೋತಾ ಇಲ್ವಲ್ಲ. ಕಾನೂನು ಪ್ರಕಾರ ನಾನು ಕಂಡ ಪ್ರಕಾರ ಟೇಷನು ಅಲ್ದಿದ್ದಾರೆ, ಟೇಷನಲ್ಲೂ ಅವ್ರಿಗೂ ನ್ಯಾಯ ಸಿಕ್ಕಿಲ್ಲ. ಹೋಗಿ ನೀವು ಅದು ತನ್ನಿ ಇದು ತನ್ನಿ, ಅವ್ನು ಯಾರೋ ಪಾಕಿಸ್ತಾನ ಮಾಡೋಕ್ಕೆ ಬಂದಿದ್ರಲ್ಲ ಸರ್, ಅವತ್ತೇ ಇವ್ರು ಕಂಪ್ಲೇಂಟ್ ಹೇಳಿದ್ರಲ್ಲ, ಪಾಕಿಸ್ತಾನಲ್ಲಿ ಏನು ಪಾಕಿಸ್ತಾನ ಮಾಡಬೇಕು ಅಂತ karnataka ದಲ್ಲಿ ಬಂದು ಅವ್ನು ಪಾಕಿಸ್ತಾನ ಮಾಡೋಕೆ ಕೊಟ್ಟರೆ ನಾವು ಬಿಟ್ಬಿಡ್ತೀವ karnataka ಜನ. ಮೊನ್ನೆ ನಾವು ಬಂದಾಗ ಅವ್ನು ಹೆಂಗೆ ಬಾಯಿ ಬಂದಂಗೆ ಬೈತಾ ಇದ್ದಾನೆ. ಅದು ಹಿಂದಿ ಅವ್ರ ಭಾಷೆಯಲ್ಲಿ ಬೈತಾ ಇದ್ದಾರೆ. karnataka ದಲ್ಲಿ kannada ಮಾತಾಡ್ಬೇಕು ಅವರು. ಏನೋ ಅವ್ರ ಭಾಷೆಯಲ್ಲಿ ಮಾತಾಡಿದರೆ ನಮ್ಗೆ ಅರ್ಥ ಆಗಲ್ಲ. ನಮ್ಮ ಭಾಷೆ ಅಕ್ರಮವಾಗಿ ಇಡ್ಸ್ಕೊಂಡಿದ್ದಾರೆ ಜಾಗನ. ಪಾಪ ಅವ್ರ ತಾತನ ಆಸೆ ಅವ್ರು ಬಿಟ್ಕೊಡ್ಲಿ. ಕಾನೂನು ಏನೈತೆ, ಕಮಿಷ್ನರ್ ಕಂಪ್ಲೇಂಟ್ ಹೋಗೈತೆ, ಎಲ್ಲ ಆಫೀಸಲ್ಲೂ ಎಲ್ಲ ಕಡೆನೂ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ.
ಕೋರ್ಟ್ ಆರ್ಡ್ರ್ ಮುಖ್ಯನಾ ಜನಗಳ ದುಡ್ಡಿನ ಮೇಲೆ ಹೋಗುತ್ತಾ ಸರ್? ಅಂದರೆ ಬಡವರು ಬದುಕಬಾರ್ದಾ? ಅವ್ರು ಬೇರೆ ಆಸ್ತಿಗೆ ಅವ್ರು ಕೈ ಹಾಕಿಲ್ಲ, ಅವ್ರ ತಾತನ ಆಸ್ತಿಗೆ ಅವ್ರು ಕೈ ಹಾಕಿದ್ದಾರೆ, ಅವ್ರ ತಾತನ ಆಸ್ತಿಗೆ ಅವ್ರು ಕೈ ಹಾಕಿದ್ದಾರೆ, ಅವ್ರ ತಾತನ ಆಸ್ತಿ ಅವ್ರು ಬಿಡಿಸ್ಕೊಳ್ಳಿ.
ಇನ್ನು ಈ ಒಂದು ಅರ್ಜಿಯನ್ನು ಪ್ರಶ್ನಿಸಿ ಜಾಮಿಯಾ ಮೊಹಮ್ಮದಿಯ ಎಜುಕೇಶನಲ್ ಸೊಸೈಟಿಯವರು, ಅಂದ್ರೆ ನಕಲಿ ಸೊಸೈಟಿಯನ್ನು ಆರಂಭಿಸಿದವರು ಹೈಕೋರ್ಟ್ ಮೆಟ್ಟಿಲೇರಿದ್ದರು. ವಿಚಾರಣೆ ನಡೆಸಿದಂತಹ ನ್ಯಾಯಮೂರ್ತಿ ಎನ್ ನಟರಾಜ್ ಅವರ ಏಕಸದಸ್ಯ ಪೀಠ ವಿಚಾರಣೆಯ ನ್ಯಾಯಾಲಯ ಆದೇಶ ಎತ್ತಿಹಿಡಿದಿತ್ತು. ಜೊತೆಗೆ ನ್ಯಾಯಾಲಯವರ ದಾರಿ ತಪ್ಪಿಸಿದ ಹಿನ್ನೆಲೆಯಲ್ಲಿ ಅರ್ಜಿದಾರರಿಗೆ ಅಂದ್ರೆ ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನ್ ನಕಲಿ ಸೊಸೈಟಿಗೆ 5 ಲಕ್ಷ ರುಗಳನ್ನು ದಂಡವು ವಿಧಿಸಿತ್ತು ಅಂತೇಳಿ ಮಸಿ ಅಹಮದ್ ಗಂಭೀರವಾದಂತಹ ಆರೋಪವನ್ನು ಮಾಡಿದ್ರು. ಇದರ ಜೊತೆಗೆ ಕನ್ನಡ ಪರ ಸಂಘಟನೆಗಳ ಮಹಿಳಾ ಕಾರ್ಯಕರ್ತರು ಕೂಡ ಗಂಭೀರವಾದಂತಹ ಆರೋಪಗಳನ್ನ ನಡೆಸಿದ್ದಾರೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.